ಇವರೆಲ್ಲ ಅಂತಾರಾಜ್ಯ ನಟೋರಿಯಸ್ ಗ್ಯಾಂಗ್ ಕಳ್ಳರ ಟೀಮ್. ಏನೇ ಅಪರಾಧ ಮಾಡಿದ್ರೂ ಕೂಡ ಯಾವುದೇ ಸುಳಿವು ಬಿಡದೆ ಎಸ್ಕೇಪ್ ಆಗ್ತಿದ್ರು. ಇದೇ ಟೀಮ್ ಕೊಡಗಿನ ಪೊಲೀಸರ ಮನೆಗೆ ಕನ್ನ ಹಾಕಿ ಎಸ್ಕೇಪ್ ಆಗಿತ್ತು. ಆದರೆ ಯಾವುದೇ ಸುಳಿವು ನೀಡದ ಖತರ್ನಾಕ್ ಟೀಮನ್ನ ಕೊಡಗು ಪೊಲೀಸರು ಬಂಧಿಸಿದ್ದು ಮಾತ್ರ ರೋಚಕ. ಹೌದು, ಕೊಡಗು ಜಿಲ್ಲೆಯ ಕಳೆದ 2 ತಿಂಗಳ ಹಿಂದೆ ಮಡಿಕೇರಿಯ ಫೈರ್ ರೇಂಜ್ನಲ್ಲಿರುವ ಕೊಡಗು ಪೊಲೀಸರ ವಸತಿ ಗೃಹಕ್ಕೆ ನುಗ್ಗಿದ ಖತರ್ನಾಕ್ ಕಳ್ಳರ ಟೀಮ್ 90,000 ನಗದು ಹಾಗೂ ಬೆಲೆ ಬಾಳುವ ವಸ್ತು ಕದ್ದು ಎಸ್ಕೇಪ್ ಆಗಿದ್ರು. ಇಲ್ಲಿ ಕಳ್ಳರನ್ನ ಹಿಡಿಯುವ ಪೊಲೀಸರ ಮನೆಗೆ ಕನ್ನ ಹಾಕಿದ್ದು ಟೀಕೆಗೆ ಗುರಿಯಾಗಿತ್ತು. ಯಾವುದೇ ಸುಳಿವು ಇಲ್ಲದೆ ಪ್ರಕರಣವನ್ನ ಚಾಲೆಂಜ್ ಆಗಿ ಸ್ವೀಕರಿಸಿದ ಕೊಡಗು ಎಸ್ಪಿ ರಾಮಾನುಜನ್ ನೇತೃತ್ವದ ತಂಡ ಆರೋಪಿಗಳ ಪತ್ತೆಗೆ ಟೀಮ್ ರಚನೆ ಮಾಡಿತ್ತು. ಆರೋಪಿಗಳನ್ನ ಒಂದೇ ಒಂದು ಸಣ್ಣ ಸುಳಿವು ಕೂಡ ಸಿಗದೇ ಇರೋದು ಸವಾಲಾಗಿತ್ತು. ಕಳ್ಳರ ಪತ್ತೆಗಾಗಿ 15 ಲಕ್ಷ ಖರ್ಚು ಮಾಡಿ ನೂರಾರು ಸಿಸಿ ಕ್ಯಾಮೆರಾಗಳ ಮೇಲೆ ಹಗಲು ರಾತ್ರಿ ಕಣ್ಣಿಟ್ಟಿದ್ರು. ಅಲ್ಲೇ ನೋಡಿ, ಒಂದೇ ಒಂದು ಸಿಸಿ ಕ್ಯಾಮೆರಾದಲ್ಲಿ ಕಳ್ಳರ ಜಾಲ ಪತ್ತೆಯಾಗಿತ್ತು. ಅದನ್ನೇ ಆಧರಿಸಿ ಪೊಲೀಸರು 700 ಕಿಲೋಮೀಟರ್ ವರೆಗೂ ಸರ್ಚಿಂಗ್ ಮಾಡಿ ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ನೆಟೋರಿಯಸ್ ಗ್ಯಾಂಗ್ನ ನಾಲ್ವರು ಆರೋಪಿಗಳ ಪೈಕಿ ಇಬ್ಬರನ್ನ ಹೆಡೆಮುರಿ ಕಟ್ಟಿದ್ದಾರೆ. 23 ವರ್ಷದ ಸುರೇಶ್ ಶೇಂಗಾರ್ ಮತ್ತೊಬ್ಬ 27 ವರ್ಷದ ಮನೇಶ್ ಬೆಂಗಲ್ ಅನ್ನ ಪಿರಿಯಾಪಟ್ಟಣದಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಇವರನ್ನ ಪತ್ತೆ ಹಚ್ಚುವಲ್ಲಿ ಕೊಡಗು ಜಿಲ್ಲೆಯವರು ಹರಸಾಹಸನೇ ಪಟ್ಟಿದ್ದಾರೆ. ಹಗಲು ರಾತ್ರಿ ಊಟ ತಿಂಡಿ ನಿದ್ದೆ ಬಿಟ್ಟು ಸರ್ಚ್ ಮಾಡಿದ್ದಾರೆ. ಮಕ್ಕಂದೂರಿನ ಬೈಕ್ ಕಳ್ಳತನದ ಜಾಡು ಹಿಡಿದು ಪೊಲೀಸರು ಮೊದಲು ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಪ್ರತಿ ಚೆಕ್ ಪೋಸ್ಟ್ನಲ್ಲಿ ಆರೋಪಿಗಳು ಬರೋದು, ಚೆಕ್ ಪೋಸ್ಟ್ ಬರ್ತಿದ್ದಂತೆ ಇಬ್ಬರು ಬರೋದು, ಚೆಕ್ ಪೋಸ್ಟ್ ದಾಟಿದ ಮೇಲೆ ಮೂವರು ಬೈಕ್ನಲ್ಲಿ ತೆರಳೋದು, ಹೀಗೆ ಮಾಡ್ತಾ ಇದ್ರು. ಒಟ್ಟಾರೆಯಾಗಿ 1 ಲಕ್ಷ ಪ್ರಕರಣ ಭೇದಿಸಲು ಪೊಲೀಸರಿಗೆ ಖರ್ಚಾಗಿದ್ದು ಬರೋಬ್ಬರಿ 15 ಲಕ್ಷ.